ನಾನು ಒಂದಿಷ್ಟು ಹೆಸರು ತಗೊಳ್ತೀನಿ, ಅದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಒಂದು ಸ್ವಲ್ಪ ಕ್ವಿಕ್ಕಾಗಿ ನನಗೆ ಹೇಳಬೇಕು. ಮೊದಲನೇದಾಗಿ ರವೀಂದ್ರ ಕಲಾಕ್ಷೇತ್ರ.
ಹೇ, ರವೀಂದ್ರ ಕಲಾಕ್ಷೇತ್ರ, ಓ ನಮ್ಮ ಅಡ್ಡ ಅದು. ನಮ್ಮ ಸಣ್ಣ ಮಕ್ಕಳಲ್ಲಿ ನಾವು ರಂಗಸಂಪದವರೆಲ್ಲ ಮತ್ತು ಬೇರೆ ಬೇರೆ ತಂಡದವರೆಲ್ಲ ಸೇರಿಕೊಂಡ್ರೆ ನಾಟಕ ಮುಗಿದ್ಮೇಲೆ ರವೀಂದ್ರ ಕಲಾಕ್ಷೇತ್ರದ ಕಟ್ಟೆ ಮೇಲೆ ಕೂತ್ಕೊಂಡು ಖುಷಿಯಾಗಿ ಮಾತಾಡ್ಕೊಂಡು ನಾಟಕ ಇವತ್ತು ಹೆಂಗೆ ಬಂತು, ಹಂಗೆ ಬಂತು, ಅವ್ನು ಹಿಂಗೆ ಡೈಲಾಗ್ ತಪ್ಪು ಹೇಳ್ದ, ಹಂಗೆ ಡೈಲಾಗ್ ತಪ್ಪು ಹೇಳ್ದ, ಒಬ್ಬೊಬ್ರು ಕಾಲು ಎಳ್ಕೊಂಡು ಇರ್ತಿದ್ವಿ. ಮನೆಗೆ ಬರೋಷ್ಟ್ರಲ್ಲಿ 11 ಗಂಟೆ ಆಗ್ತಿತ್ತು. ಎದುರುಗಡೆ ಮೆಟ್ರೋ ಹೋಟೆಲ್ ಇತ್ತು. ಆ ಮೆಟ್ರೋ ಹೋಟೆಲಿಂದ ಟೀ ಬನ್ನೆಲ್ಲ ತರಿಸ್ಕೊಳ್ಳೋದು, ತಿನ್ನೋದು. ಮತ್ತು ಒಂದೊಂದು ಸಲ ಚೆನ್ನಾಗಿ ನಾಟಕ ಅಂದರೆ ನಮ್ಮೂರಲ್ಲಿ ಯಾರಾದರೂ ಊಟ ಗೀಟ ಕೊಡಿಸೋರು ಇದ್ದರೆ ಅಲ್ಲಿ ಹೋಗ್ಬಿಟ್ಟು ತಂದು ರೋಟಿ ಮತ್ತು ನಾನ್ ವೆಜ್ ಇರ್ತಿತ್ತು ಅಲ್ಲಿ, ಅದು ತಿಂದು ಬರೋದು.
ಹ್ಮ್ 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 ಹ್ಮ್
ಒಂಥರ ಖುಷಿಯಾಗಿತ್ತು ನಮಗೆ.
ಸೂಪರ್.
ಕ್ಯಾಂಟೀನ್ ಹತ್ರ ಹೋಗೋದು, ಕ್ಯಾಂಟೀನಲ್ಲಿ ಕಾಫಿಗಳು ಕುಡಿಯೋದು, ಇದು ಖುಷಿ ಮಜವಾಗಿರ್ತಿತ್ತು ನಮಗೆ. ಸೆಟ್ ವರ್ಕ್ ಮಾಡುವಾಗ ಹುಡುಗರನ್ನೆಲ್ಲ ಛೇಡಿಸ್ಕೊಂಡು ಅವ್ರ ಜೊತೆ ಎಲ್ಲ ಸೇರಿಕೊಂಡು ಸೆಟ್ ವರ್ಕ್ಗಳು ಮಾಡೋದು, ಅದು ಲೈಫೇ ಬೇರೆ ಕಣ್ರಿ.
<laughs> ತೇರದಾಳ.
ತೇರದಾಳ ವಂಡರ್ಫುಲ್. ತೇರ್ದಾಳದ ಜನ ವಂಡರ್ಫುಲ್. ಅದು BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಯಾರೇ ಇರ್ಬೋದು, ಉಮಾಶ್ರೀ ಅಂತ ಹೇಳಿದ್ರೆ ಬಹಳ ಪ್ರೀತಿಯಿಂದ ಕಾಣ್ತಾರೆ. I am blessed.
ಸಿದ್ದರಾಮಯ್ಯನವರು.
Great personality, human. ಅವ್ರ ಬಗ್ಗೆ ನನ್ನಂಥವಳು ಮಾತಾಡೋಕ್ಕೆ ಪದಗಳು ಸಾಲೋದಿಲ್ಲ, ಅಂಥ ಒಂದು ವ್ಯಕ್ತಿತ್ವ, ಗ್ರೇಟ್ ಪರ್ಸನಾಲಿಟಿ. ಅವರನ್ನು ಅವರಿವರು ಏನೇನೇನೇನೆಲ್ಲ ಹೇಳ್ಬೋದು, ಬಟ್ ಅವರ ಹತ್ರದಲ್ಲಿದ್ದು ಕಂಡವರಿಗೆ what he is ಅನ್ನೋದು ಅರ್ಥ ಆಗತ್ತೆ. ನಾನು ಹೇಳಿದ್ನಲ್ಲ, ಪ್ರೀತಿಯನ್ನು ಹಂಚೋದು ಅಂತೀವಲ್ಲ, ಅವರನ್ನು ನೋಡಿ ಕಲಿಬೇಕು.
ಕರೆಕ್ಟ್.
ಅಯ್ಯೋ ಎಷ್ಟು ಚಂದ, ಗ್ರಾಮ್ಯ, ಪಕ್ಕ ಗ್ರಾಮೀಣ.
<laughs>
ಅವ್ರ ಹತ್ರ ಅವ್ರಿಗೆ ಯಾರಾದರೂ ಇಷ್ಟ ಆದರು ಅಂತ ಹೇಳಿದ್ರೆ ಅವ್ರು ಬೈದರೂ ಸಹಿತ ನಮ್ಗೆ ಸ್ವೀಟಾಗಿರುತ್ತೆ, ಅಂಥ ಪ್ರೀತಿ ಅದು.
ಹೌದು, Correct correct correct.
so ಅವರು ಈ ರಾಜ್ಯಕ್ಕೆ ಕೊಟ್ಟಂತಹ ಕೊಡುಗೆಗಳಿರ್ಬೋದು, ಎಲ್ಲರನ್ನೂ ಸಮಾನವಾಗಿ ಕಾಣುವಂಥದ್ದಿರ್ಬೋದು, ಆಮೇಲೆ ಪ್ರತಿಭೆಗಳನ್ನು ಹುಡುಕಿ ಹುಡುಕಿ ಅವಕಾಶಗಳನ್ನು ಕೊಡುವಂಥದ್ದಿರ್ಬೋದು, ಅವರನ್ನು ನಂಬಿ ಬದುಕೋರನ್ನ ಕೈ ಹಿಡಿಯುವಂಥದ್ದಿರ್ಬೋದು. ಸಾಧ್ಯ ಇಲ್ಲ ರೀ, ಅಷ್ಟು ಅವ್ರ ಮಟ್ಟಕ್ಕೆ ಸಾಧ್ಯ ಇಲ್ಲ.
ಬಂಗಾರಪ್ಪನವರು.
ಅಯ್ಯಪ್ಪ ದೇವರು, ನನ್ನ ದೇವರು. ರಾಜಕೀಯದ ಮೊದಲ ಓಂ ಅಕ್ಷರವನ್ನು ಅವ್ರ ಜೊತೆಯಲ್ಲೇ ಕಲ್ತವಳು.
ಕಲ್ಸ್ಕೊಟ್ಟವರು.
ಅವ್ರು ಏನಿದೆ ಆ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಟ್ಮೆಂಟ್ ಇದೆಯಲ್ಲ ನಮ್ಮ ಬಾಸ್ಗೆ, ಓ ಮೈ ಗಾಡ್, ಅಲ್ಲಿಂದಲೇ ನನಗೆ ಶುರುವಾಗಿತ್ತು.
ಹೌದು
ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಯಾವುದೇ ಸಮುದಾಯಗಳನ್ನು ಅವರ ಉನ್ನತಿಗಾಗಿ ನಾವು ಹೇಗೆ ಕೆಲಸಗಳನ್ನು ಮಾಡಬೇಕು, ಕಾರ್ಯಗಳನ್ನು ಮಾಡಬೇಕು, ಅವರ ಪರವಾದ ಧ್ವನಿಯಾಗಿ ಹೇಗಿರಬೇಕು ಅನ್ನೋದು ಅವರಿಂದ ನಾನು ಕಲ್ತ್ಕೊಂಡೆ. ನೆಕ್ಸ್ಟ್ ಸಿದ್ದರಾಮಯ್ಯಜಿ, ಖರ್ಗೆಜಿ ಅವರು, ಧರ್ಮ್ ಸಿಂಗ್ ಅವರು, ಇವರೆಲ್ಲ ಒಂದು ರೀತಿಯಲ್ಲಿ ಜನಪರವಾದ ಶಕ್ತಿಗಳು ಇವರೆಲ್ಲವೂ ಕೂಡ.
<laughs> ಹೌದೌದು. ಕರೆಕ್ಟ್.
ಸೊ ಈಗ ನಮ್ಮ DK Shivakumar ಅವರು ಇದ್ದಾರೆ, ಅವರು ಅಷ್ಟೇ. ಆದರೆ ಈ ಸೀನಿಯಾರಿಟಿ ಇದೆಯಲ್ಲ, ಆ ಸೀನಿಯಾರಿಟಿನಲ್ಲಿ ಈ ವ್ಯಕ್ತಿಗಳಂತೂ ಹತ್ತಿರದಿಂದ ನೋಡಿದ್ದೇವೆ, ಕೆಲಸ ಮಾಡಿದ್ದೇವೆ, ಅವ್ರ ಜೊತೆ ಕೆಲಸ ಮಾಡಿದ್ದೇವೆ ಅನ್ನೋದೇ ನನಗೊಂದು ದೊಡ್ಡ ಖುಷಿ.
ಹೌದೌದು
ಕೃಷ್ಣಾಜಿಯವರು ಬಾಬಾ ಇಂಟೆಲೆಕ್ಟ್, ಗ್ರೇಟ್ ಪರ್ಸನಾಲಿಟಿ.
ಹೌದು, ಎಸ್ ಎಂ ಕೃಷ್ಣ ಸರ್.
ನಾನು ನಿಜವಾಗ ಅವ್ರ ಹತ್ರ ಎಲ್ಲ ಕೆಲಸ ಮಾಡಿದ್ದು ತುಂಬ ಖುಷಿ ಇದೆ ಅಮ್ಮ.
ಪುಟ್ಟಕ್ಕನ ಮಕ್ಕಳು.
ಹಾಂ, ಪುಟ್ಟಕ್ಕ,
ಇಲ್ಲಿದೆ ಮುದ್ದು ಪುಟ್ಟಕ್ಕ.
ಪುಟ್ಟಕ್ಕ ಇಷ್ಟು ಒಳ್ಳೆಯವಳಲ್ವ ಅವಳು, ಅಲ್ವಾ?
ಪ್ರೀತಿ ಹಂಚೋಳೋಳು
ಏನು ಗ್ರೇಟ್ ಆಗಿದ್ದಾಳೆ. ಬಟ್ ಎಲ್ಲೋ ಒಂದು ಕಡೆ ನನಗೆ ಕೋಪ ಬರುತ್ತೆ ಅವಳು ನೋಡಿದ್ರೆ.
ಯಾಕೆ
ಏನು ಬಂದಿದ್ದೆಲ್ಲ ಒಪ್ಕೋತಾಳೆ, ಬಂದಿದ್ದೆಲ್ಲ ಒಪ್ಕೋತಾಳೆ, ಎಲ್ಲನೂ ಕರ್ಕೋತಾಳೆ, ಎಲ್ಲರಿಗೂ ಅನ್ನ ಹಾಕ್ತಾಳೆ, ಎಲ್ಲರಿಗೂ ಒಳಗೆ ಇಟ್ಕೋತಾಳೆ.
ಅಲ್ವಾ?
ಕೋಪ ಬರುತ್ತೆ ನನಗೆ. ಅವಳಿಗೆ ಎಷ್ಟು ಅನ್ಯಾಯ ಮಾಡ್ತಾಯಿದ್ರು ಸುಮ್ಮನೆ ಇರ್ತಾಳೆ. ನಾನೇ ಅನ್ಕೋಬೋದು ಒಂದೊಂದ್ಸಲ.
ಸೋ ಸ್ವೀಟ್ ಆಫ್ you ಅಮ್ಮ, ಸೋ ಸ್ವೀಟ್ ಆಫ್ you. ನಿಮ್ಮ ಮಗ ಬಾಬು ಸರ್, ನೀವು ಪ್ರೀತಿಯಿಂದ ಅವ್ರನ್ನ ಬಾಬು ಅಂತ ಕರೀತೀರಾ?
ನನ್ನ ಕಂದ ಬಾಬಣ್ಣ ಬಂಗಾರಿ ಗುನುಂದ, ಅವನು ನನ್ನ ಮಗ ಅಲ್ಲ, ಅವನು ನನ್ನ ಪ್ರಾಣ. ಎಸ್,
ಯಾಕೆ ಅಮ್ಮ?
ಗೊತ್ತಿಲ್ಲ, I love him. ಮಗಳು ಅಷ್ಟೇ ಅಲ್ಲ, ಬಟ್ ಇವನು ಸ್ವಲ್ಪ ಜೊತೆಲೇ ಇದ್ದಿದ್ರಿಂದ, ಅತಿಯಾಗಿ ತುಂಬ ವರ್ಷಗಳ ಜೊತೆ ಇರೋದ್ರಿಂದ ಒಂದು ಸ್ವಲ್ಪ ಅವನ ಮೇಲೆ ಮೋಹ.
ಹೌದು.
ಬಿಡಬೇಕು ಅನ್ಕೋತೀನಿ, ಆಗ್ತಿಲ್ಲ, ಬಿಟ್ಟರು ಬಿಡ್ಬೋದು, ಗೊತ್ತಿಲ್ಲ.
ನಿಮ್ಮ ಸೊಸೆ ಬೇಜಾರು ಮಾಡ್ಕೊಳ್ಳಲ್ವಾ?
ಅಲ್ಲ, ಅವಳಿಗೆ ಕೊಡುವಂಥ ಸ್ಥಾನ, ಅವಳಿಗೆ ಕೊಡುವಂಥ ಪ್ರೀತಿ ಅದಿದ್ದೇ ಇರುತ್ತೆ. ಇದು ಕರುಳುಗಳ್ಳಿ ಅಂದಾಗ ಒಂಚೂರು ಆ ಕರುಳು ಹಂಗೆ ಬಂದ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ, ತಾಯಿ ಅಲ್ವಾ.
ಅಲ್ವಾ?
ಇರಲಿ ಬಿಡಿ. ಆಮೇಲೆ ಯಾಕೆ ಇವನನ್ನು ನಾನು ಇಷ್ಟು ಹಚ್ಕೊಂಡ್ಬಿಟ್ಟಿದ್ದೀನಿ ಅಂದರೆ, ಮಗ ಗಂಡು ಮಗ ಅನ್ನೋ ಕಾರಣಕ್ಕಿಂತಲೂ ಹೆಚ್ಚಾಗಿ ಚಿಕ್ಕ ಹುಡುಗನಿಂದನೂ ಕೂಡ ನನ್ನನ್ನು ಅರ್ಥ ಮಾಡಿಕೊಂಡು ಅರ್ಥ ಮಾಡಿಕೊಂಡು ಅರ್ಥ ಮಾಡಿಕೊಂಡು ಹೋಗೋದು ಒಂದು ಕಡೆ ಆದರೆ, ನನ್ನ ಬೇಕು ಬೇಡಗಳನ್ನು ಎಷ್ಟು ಚೆನ್ನಾಗಿ ನೆರವೇರಿಸ್ತಾನೆ. ಆಮೇಲೆ ಬಹುಶಃ ನನ್ನ ತಾಯಿ ತಂದೆಯ ಪ್ರೀತಿ ಹಡ್ದವ್ರದ್ದು ಕಾಣಲಿಲ್ವಲ್ಲ ನಾನು, ಅದರಿಂದ ಇವನೇ ನನಗೆ ಕೊಡ್ತಾ ಇದ್ದಾನ ಅಂತ ಅನಿಸ್ಬಿಡುತ್ತೆ ಒಂದ್ಸಲ. ಆ ಸ್ಥಾನದಲ್ಲಿ ಅವನನ್ನು ನಾನು ಕಾಣ್ತೀನಿ.
ಕ್ಯೂಟ್.
ಒಂದೊಂದ್ಸಲ ಹೇಳ್ತೀನಿ, ನನ್ನ ಅಪ್ಪ ಕಣ ನೀನು, ನನ್ನ ಅಪ್ಪ ಕಣೋ ನೀನು, ನನ್ನ ಅಮ್ಮ ಕಣ ನೀನು ಅಂತೀನಿ. I think ಆ ಅರ್ಥದಲ್ಲಿ ಅವನ್ನ ಹೆಚ್ಚು ಪ್ರೀತಿ ಮಾಡ್ತೀನಿ ಅನಿಸುತ್ತೆ.